ಆರೋಗ್ಯ ಇಲಾಖೆಯ ಎಲ್ಲ ವಿಭಾಗಗಳಲ್ಲೂ ಶುಶ್ರೂಷಾಧಿಕಾರಿಗಳ ಅವಶ್ಯಕತೆ ಇರುವುದರಿಂದ ನಮ್ಮ ಸೇವೆಯು ಇಲಾಖೆಯಲ್ಲಿ ಅತ್ಯವಶ್ಯಕವಾಗಿದ್ದು, ಸರ್ಕಾರವು ಹೆಚ್ಚಿನ ಸಂಖ್ಯೆಯಲ್ಲಿ ಶುಶ್ರೂಷಾಧಿಕಾರಿಗಳ ನೇಮಕ ಮಾಡಿದೆ.
ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಎನ್.ಹೆಚ್.ಎಂ ನರ್ಸಿಂಗ್ ಅಧಿಕಾರಿಗಳ ಮುಷ್ಕರದ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಮುಷ್ಕರದ ಆರಂಭ ಮತ್ತು ಅವಧಿ.
ಅಗತ್ಯ ಸೇವೆಯನ್ನು ನೀಡುವ ಇಲಾಖೆಯಲ್ಲಿ.
ಮುಷ್ಕರವು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಯಿತು. ಇದು ಸತತ ಆರು ದಿನಗಳ ಕಾಲ ನಡೆಯಿತು. ಮೂವತ್ತು ಸಾವಿರ ನರ್ಸಿಂಗ್ ಅಧಿಕಾರಿಗಳು ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ಮುಷ್ಕರದ ಕಾರಣಗಳು ಮುಖ್ಯವಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ಖಾಯಮಾತಿ ಬಗ್ಗೆ ನರ್ಸಿಂಗ್ ಅಧಿಕಾರಿಗಳು ಒತ್ತಾಯಿಸಿದ್ದರು. ಬೆಂಬಲ ಮತ್ತು ಪ್ರತಿಕ್ರಿಯೆ. ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮುಷ್ಕರ ನಿರತರ ಮನವೊಲಿಸಲು ಪ್ರಯತ್ನಿಸಿದರು. ಅನೇಕ ವಿರೋಧ ಪಕ್ಷದ ಮುಖಂಡರುಗಳು ಫ್ರೀಡಂ ಪಾರ್ಕಿಗೆ ಬಂದು ಬೆಂಬಲ ವ್ಯಕ್ತಪಡಿಸಿದರು. ಲೋಕಸಭಾ ಸದಸ್ಯರಾದ ಹೃದಯ ತಜ್ಞರಾದ ಡಾ. ಮಂಜುನಾಥ್ ಸಹ ಬೆಂಬಲ ನೀಡಿದ್ದು ವಿಶೇಷವಾಗಿತ್ತು. ಮಾರ್ಚ್ ಒಂದರಂದು ಕರ್ನಾಟಕದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರ ನಿರತ ನರ್ಸಿಂಗ್ ಅಧಿಕಾರಿಗಳನ್ನು ಭೇಟಿ ಮಾಡಿ ಮುಷ್ಕರವನ್ನು ಹಿಂಪಡೆಯುವಂತೆ ಮನವಿ ಮಾಡಿದರು. ಮಾರ್ಚ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಘಟನಾಕಾರರೊಂದಿಗೆ ಸಭೆ ನಡೆಸಿ ಅವರ ಬೇಡಿಕೆಗಳನ್ನು ಚರ್ಚಿಸಿ ನ್ಯಾಯ ಒದಗಿಸುವುದಾಗಿ ಆರೋಗ್ಯ ಸಚಿವರು ಭರವಸೆ ನೀಡಿದರು. ಆರೋಗ್ಯ ಸಚಿವರು ನೀಡಿದ ಭರವಸೆಯ ಮೇರೆಗೆ ಮುಷ್ಕರ ನಿರತ ನರ್ಸಿಂಗ್ ಅಧಿಕಾರಿಗಳು ಸೇವೆಗೆ ಮರಳಿದರು. ಮಾರ್ಚ್ ಮೂರರಂದು ಪ್ರಾರಂಭವಾದ ವಿಧಾನಸಭೆಯ ಅಧಿವೇಶನದಲ್ಲಿ ವಿರೋಧ ಪಕ್ಷದ ಶ್ರೀ ಎಸ್ ವಿ ಸಂಕನೂರು ಮತ್ತು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಎನ್.ಹೆಚ್.ಎಂ ಸಿಬ್ಬಂದಿಗಳ ಮುಷ್ಕರದ ಬಗ್ಗೆ ಆರೋಗ್ಯ ಸಚಿವರನ್ನು ಪ್ರಶ್ನಿಸಿದರು.
ಶುಶ್ರೂಷ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು ತಮ್ಮ ಬೇಡಿಕೆಗಳನ್ನು ಇಲ್ಲಿ ಮಂಡಿಸಿದ್ದೀರಾ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗಳನ್ನು ಅದನ್ನು ಮಂಡಿಸುವಂಥದ್ದು ಮತ್ತು ತಮ್ಮ ಒಂದು ವಿಷಯಗಳಿಗೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದು ಅದು ನಿಮ್ಮ ಒಂದು
ಆರೋಗ್ಯ ಸಚಿವರು ವಿಧಾನ ಪರಿಷತ್ತಿನಲ್ಲಿ ಮುಷ್ಕರ ನಿರತರೊಂದಿಗೆ ಸಭೆ ನಡೆಸುವ ದಿನಾಂಕವನ್ನು ಪ್ರಸ್ತಾಪಿಸಿದರು ಮತ್ತು ನ್ಯಾಯ ಒದಗಿಸುವುದಾಗಿ ಭರವಸೆ ನೀಡಿದರು. ಭವಿಷ್ಯದ ನಿರೀಕ್ಷೆಗಳು. ಮಾರ್ಚ್ ಹತ್ತರಂದು ಆರೋಗ್ಯ ಸಚಿವರು ವಿಕಾಸಸೌಧದಲ್ಲಿ ಸಭೆ ಕರೆದಿದ್ದಾರೆ. ಎನ್.ಹೆಚ್.ಎಂ ನರ್ಸಿಂಗ್ ಅಧಿಕಾರಿಗಳು ಈ ಸಭೆಯಲ್ಲಿ ತಮ್ಮ ಬೇಡಿಕೆಗಳಿಗೆ ಪರಿಹಾರ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ.
ನಿಮಗೆ ಆ ಒಂದು ಕರ್ತವ್ಯ ಇದೆ ಅಂತ ಹೇಳಿದ್ರು ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದು ಮಾಡಲೂಬೇಕಾಗ್ತದೆ, ಅದು ಮಾಡಬಾರ್ದು ಅಂತ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ನಿಮ್ಮ ಸೇವೆ ಖಂಡಿತ ಆಸ್ಪತ್ರೆಗಳೆಲ್ಲ ಅಗತ್ಯನೂ ಕೂಡ ಇರ್ತದೆ. ನೀವು ಇಲ್ಲಿದ್ದಷ್ಟು ಅಲ್ಲಿ ನಮ್ಮ ಆಸ್ಪತ್ರೆಗಳ ತೊಂದರೆನೇ ಅಲ್ವಾ? ಅದಕ್ಕೆ ಅದು ಎರಡನ್ನು ಕೂಡ ನೋಡಿಕೊಂಡೇ ತಮ್ಮ ಹೋರಾಟಗಳನ್ನು, ಪ್ರತಿಭಟನೆಗಳನ್ನು ಮಾಡಬೇಕಾಗ್ತದೆ. ಯಾಕಂದರೆ ಸೇವೆಗೆ ತೊಂದರೆ ಆಗದೇ ಇರುವಂಥ ರೀತಿಯಲ್ಲಿ ಅದನ್ನು ಮಾಡುವಂಥದ್ದು ಕೂಡ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ ಆಗ್ತದೆ. ಅದೇನೇ ಇರಲಿ, ನಿಮ್ಮ ಸಂಘದವರು ಇವತ್ತು ಮಾಡಿದ್ದಾರೆ ಮತ್ತು ನನ್ನ ನಮ್ಮ ಇಲಾಖೆಯವರು ಕೂಡ ಇಲ್ಲಿಗೆ ಬಂದು ತಮ್ಮ ಜೊತೆಯಲ್ಲಿ ಭೇಟಿಯಾಗಿ ಮಾತನಾಡಿದ್ದಾರೆ. ನಮ್ಮ ಎನ್ ಎಚ್ ಎಮ್ಮಿನ ಎಮ್ ಡಿ ಅವರು ಕೂಡ ಬಂದು ಮಾತನಾಡಿದ್ದಾರೆ, ನಮ್ಮ ಆಯುಕ್ತರು ಕೂಡ ಬಂದು ಮಾತಾಡಿದ್ದಾರೆ, ನಮ್ಮ ಮಹಿಳಾ ಆಯೋಗ ಅಧ್ಯಕ್ಷರು ಕೂಡ ಅವರು ಕೂಡ ಬಂದು ಮಾತನಾಡಿದ್ದಾರೆ. ಈ ರೀತಿ ಹಲವಾರು ಬಾರಿ ಎಲ್ಲರೂ ಕೂಡ ಬಂದು ನಿಮ್ಮ ಜೊತೆ ಸಮಾಲೋಚನೆ ಮಾಡಿದ್ದಾರೆ ಮತ್ತು ಸಂಘದವರು ಕೂಡ ನನ್ನ ಜೊತೆಯಲ್ಲಿ ಮೊನ್ನೆ ಸಮಾಲೋಚನೆ ಮಾಡಿ ಹೋಗಿದ್ದಾರೆ. ಈಗ ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಾ. ಈ ಸೇವಾ ಖಾಯಂ ಆಗುವ ವಿಷಯದ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಅದು ಅದರ ಒಂದು ತೀರ್ಮಾನ ಅಷ್ಟು ಸುಲಭ ಸಾಧ್ಯ ಅಲ್ಲ. ಸೇವಾ ಖಾಯಂ ಮಾಡುವಂಥದ್ದು ಅದು ಗುತ್ತಿಗೆ ನೌಕರರು ಭಾಳಷ್ಟು ಜನ ಇದ್ದಾರೆ, ಒಬ್ಬರೇ ಅಲ್ಲ. ನಮ್ಮ ಇಲಾಖೆಯಲ್ಲೂ ಬೇರೆ ಬೇರೆ ಗುತ್ತಿಗೆ ನೌಕರರಿದ್ದಾರೆ, ಬೇರೆ ಇಲಾಖೆಗಳಲ್ಲೂ ಕೂಡ ಭಾಳಷ್ಟು ಗುತ್ತಿಗೆ ನೌಕರರಿದ್ದಾರೆ. ಆದ್ದರಿಂದ ಆ ತೀರ್ಮಾನ ತಗೊಳ್ತಕ್ಕಂಥದ್ದು ಅದು ಸರ್ಕಾರಕ್ಕೆ ಅದು ಅಷ್ಟು ಸುಲಭವಾಗಿ ತಗೊಳಕ್ಕೆ ಆಗೋದಿಲ್ಲ.
ಆಡಳಿತ ಪಕ್ಷದವರು ಎರಡ್ನೂರ ಇಪ್ಪತ್ತು ಇಪ್ಪತ್ಮೂರರ ಚುನಾವಣೆ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿದಂತೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಡಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವ ಲ್ಯಾಬ್ ಟೆಕ್ನಿಷಿಯನ್, ಸ್ಟಾಫ್ ನರ್ಸ್ ಹಾಗೂ ಆಯುಷ್ ವೈದ್ಯರುಗಳನ್ನು ಕಾಯಂಗೊಳಿಸುವ ಬಗ್ಗೆ.
ಸಚಿವರು.
ಆ, ಅಭಿಯಾನ, ಆರೋಗ್ಯ ಅಭಿಯಾನ ಏನಿದೆ ಅದರ ಅಡಿಯಲ್ಲಿ ಏನು ಗುತ್ತಿಗೆ ನೌಕರರನ್ನ ನಾವು ತಗೊಳ್ತೀವಿ, ಅವ್ರನ್ನ ನೀವು ಆ, ಅವರನ್ನ ಪರ್ಮನೆಂಟ್ ಮಾಡ್ತಕ್ಕಂಥದ್ದಕ್ಕೆ ನೀವು ಕ್ರಮ ತಗೊಳ್ಬೇಕು ಅಂತ ಅವ್ರು ಹೇಳಿದ್ದಾರೆ. ಆದರೆ ಖಂಡಿತ ಇದನ್ನ ಇದು ನಾನು ಯಾಕಂದ್ರೆ ಇದರಲ್ಲಿ ಎಂಪ್ಲಾಯೀಸ್ ಬಹಳ ಜನ ಇದ್ದಾರೆ ಮತ್ತು ಆ, ಉತ್ತರ ಕೂಡ ಕೊಟ್ಟಿದ್ದೇನೆ. ಈ ಗುತ್ತಿಗೆದಾರರನ್ನ, ಈ ನ- ಈ ಗುತ್ತಿಗೆ ನೌಕರರನ್ನ ಕಾಯಮಾತಿ ಮಾಡ್ತಕ್ಕಂಥದ್ದು ಅದು ಒಂದು ಸರ್ಕಾರ ತೀರ್ಮಾನ ಆಗ್ಬೇಕಾಗ್ತದೆ. ಇದು ನಮ್ಮ ಇಲಾಖೆ ಮಾತ್ರ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಕೂಡ ಇದು ಒಂದು ಇಲಾಖೆಯಲ್ಲಿ ಮಾಡಿದ್ರೆ ಎಲ್ಲ ಇಲಾಖೆಯಲ್ಲೂ ಕೂಡ ಮಾಡುವ ಪರಿಸ್ಥಿತಿ ಬರ್ತದೆ. ಆದ್ರಿಂದ ಇದನ್ನ ನಾನು ಪರಿಶೀಲನೆ ಇಟ್ಕೊಂಡಿದ್ದೀವಿ. ಆ, ಇದು ಒಂದು ಇದು ಇನ್ನೊಂದು ಸಮಸ್ಯೆ ಏನಂತ ಹೇಳಿದ್ರೆ, ಇದು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಬರ್ತದೆ. ಅಂದ್ರೆ ಈ ಮಿಷನ್ ಇರುವವರೆಗೂ, ಈ ಎನ್ ಎಚ್ ಎಂ ಸ್ಕೀಮ್ ಇರುವವರೆಗೂ ಇವರು ಎಲ್ಲ ಮುಂದುವರಿತಾರೆ. ಅವ್ರೇನಾದ್ರೂ ಕೇಂದ್ರದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಎನ್ ಎಚ್ ಎಂ ಅನ್ನ ನಾವು ಆ, ನಿಲ್ಲಿಸಬೇಕು ಅಂತ ಮಾಡಿದ್ರೆ ಈ ಈ ಸ್ಕೀಮ್ ಸ್ಟಾಪ್ ಆಗ್ಬಿಡ್ತದೆ. ನೀವು ಅದಕ್ಕೋಸ್ಕರ ನಾವು ಮುಂದೆ ಹೆಜ್ಜೆ ಏನಿಡಬೇಕು ಅಂತ ನಾವು ಈಗಲೇ ತೀರ್ಮಾನ ಮಾಡೋಕ್ಕಾಗಲ್ಲ. ಅದೇನೇ ಇದ್ರು ಆ, ಏನ್ ಮಾಡಬೇಕು ಮುಂದೆ ಅಂತ ಖಂಡಿತ ನಾನು ಪರಿಶೀಲನೆ ಮಾಡ್ತೀನಿ. ಆ, ಮುಖ್ಯಮಂತ್ರಿ ಜೊತೆನೂ ಕೂಡ ಚರ್ಚೆ ಮಾಡ್ತೀನಿ.
ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಆ ಸ್ಕೀಮ್ ಮುಕ್ತಾಯ ಆಯ್ತಂತಂದ್ರೆ ಇಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಒಳಗೆ ಇವ್ರು ಪರ್ಮನೆಂಟ್ ಮಾಡಕ್ಕೆ ಅವಕಾಶ ಇಲ್ಲ ಅಂತ ಇವ್ರು ಹೇಳ್ತಾರೆ, ಒಪ್ಕೊಂತೀನಿ ನಾನು. ಆದ್ರೆ ಇದು ನಿಮ್ಗೆ ಗೊತ್ತಿದ್ದಾಗ್ಯೂ ಕೂಡ ಸರ್, ದಯವಿಟ್ಟು ಕೇಳಿ, ಇದು ನಿಮಗೆ ಗೊತ್ತಿದ್ದಾಗ್ಯೂ ಕೂಡ ಅವರು ದೊಡ್ಡ ಸ್ಟ್ರೈಕ್ ಮಾಡಿದ್ರು ಸರ್. ಸ್ಟ್ರೈಕ್ ಮಾಡಿದಂತ ಸಂದರ್ಭದೊಳಗೆ ತಾವು ಮತ್ತು ಉಪಮುಖ್ಯಮಂತ್ರಿಗಳು ನೀವು ಇರುವರು ಹೋಗಿ ನಿಮ್ಮನ್ನು ಕಾಯಂ ಮಾಡೋದು ನಮ್ಮ ಜವಾಬ್ದಾರಿ, ನಮ್ಮ ಸರ್ಕಾರ ಬಂದ್ರೆ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಸರ್ ನೀವು ಮಾತಾಡಿ ಸರ್, ನಮ್ಮ ಕಡೆ ವಿಡಿಯೋ ಅದ, ಇಬ್ಬರು ಮಾತಾಡಿದ್ದು, ಇದನ್ನೆಲ್ಲ ವಿಡಿಯೋವನ್ನ ಅವರೆಲ್ಲ ಇಟ್ಕೊಂಡಿದ್ದಾರೆ ಸರ್. ನೀವು ಕಾಯಂ ಮಾಡ್ತೀರ ಅಂತ ಕೂಡ ಅವ್ರ ವಿಶ್ವಾಸ ಅದ, ನಿಮ್ ಫೋಟೋ ಹಾಕಿ ಪೂಜೆ ಮಾಡ್ತಾರ ಅವರು. ನೀವು ಅವಾಗೊಂದು ಹೇಳೋದು ಈಗೊಂದು ಹೇಳೋದು, ಈ ರೀತಿ ದ್ವಂದ್ವ ನೀತಿ ಯಾಕೆ ಸರ್? ಅವ್ರಿಗೆ ಮೋಸ ಮಾಡ್ದಂಗ ಆಗುದಿಲ್ವಾ? ಅಲ್ಲಿ ಹೋಗಿ ಏನ್ ಮಾತಾಡ್ರಿ ಸರ್ ನೀವು? ನೀವು ಪ್ರಣಾಳಿಕೆ ಒಳಗೆ ಹಾಕ್ತೀವಿ, ನಮ್ಮ ಸರ್ಕಾರ ಬಂದ್ರೆ ನಾವು ಖಂಡಿತವಾಗಿ ನಾವು ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಕೊಂಡಿರಿ.
ಆಯ್ತಲ್ಲ.
ಮತ್ತೆ ಭ್ರಷ್ಟ ನೀವು ಮಾತಂಗ್ ನಡ್ಕೊಳ್ಳಿಲ್ಲಪ್ಪ ಅಂದ್ರೆ ವಚನ ಭ್ರಷ್ಟರಾಗ್ತೀರಿ. ಗೊತ್ತಿದ್ದು ಯಾಕೆ ನೀವು ಪ್ರಾಮಿಸ್ ಮಾಡಿದಿರಿ ಸರ್? ಪ್ರಾಮಿಸ್ ಕೊಟ್ಟು ಸರ್, ನಿಮ್ ಬಗ್ಗೆ ಅವರು ಅದ, ದಯವಿಟ್ಟು ನಿಮ್ ಬಗ್ಗೆ ಅವ್ರು ವಿಶ್ವಾಸ ಇಟ್ಕೊಂಡು ನಿಮಗೆ ಓಟ್ ಹಾಕ್ಯಾರ, ನೀವು ಅಧಿಕಾರಕ್ಕೆ ಬಂದಿರಿ. ಅಧಿಕಾರಕ್ಕೆ ಬಂದು ಕುಂತ ಮ್ಯಾಗ ಮಾಡಕ್ಕಾಗುದಿಲ್ಲ ಅಂದ್ರೆ ಹೆಂಗೆ?
ಮೇಲೆ ಬಿಳಿ ಬಟ್ಟೆ, ಒಳಗೆ ಅರೆ ಹೊಟ್ಟೆ ಅಂತ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಯಾಕೆಂದ್ರೆ ಅವರಿಂದ ನೀವು ಪರ್ಮನೆಂಟ್ ಎಂಪ್ಲಾಯಿಯಿಂದ ಏನೆಲ್ಲ ಕೆಲಸ ಮಾಡಿಸ್ಕೊಳ್ತಿರೋ ಅಷ್ಟೇ ಕೆಲಸ ಅವರು ಮಾಡ್ತಾರೆ. ಆದ್ರೆ ಅಷ್ಟು ಸಂಬಳ ಅವ್ರಿಗೆ ಸಿಗೋದಿಲ್ಲ. ಈಗ ನೀವು ತಗೊಂಡ ದಿವಸದಿಂದ ಈಗಾಗಲೇ ಅವ್ರಿಗೆ ಕೆಲವರೆಲ್ಲ ವಯಸ್ಸೇ ಆಗ್ತಾ ಬಂದ್ಬಿಟ್ಟಿತ್ತು, ಮುಗೀತಾ ಬಂದಿದೆ. ಯಾವಾಗ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತೋ ಇಲ್ಲಿ, ಆ ಸಂದರ್ಭದಲ್ಲಿ ಅದೇ ರೀತಿಯಲ್ಲಿ ಅವರು ಸ್ಟ್ರೈಕ್ ಮಾಡಿದ್ರು ಕುಳಿತು. ಆಗ ತಾವೆಲ್ಲರೂ ಹೋಗಿ ಆಶ್ವಾಸನೆ ಕೊಟ್ಟಿದ್ದೀರಿ, ಇನ್ನೇನು ನಮ್ಮ ಸರ್ಕಾರ ಬಂದೇ ಬಿಡ್ತದೆ, ಆವತ್ತು ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ನಾವು ಪರ್ಮನೆಂಟ್ ಮಾಡ್ತೇವೆ ಅಂತ ನೀವು ಆಶ್ವಾಸನೆ ಕೊಟ್ಟಿದ್ದೀರಿ. ಈಗಲೂ ಕೂಡ ಅದು ದಾಖಲೆ ಇದೆ, ಮತ್ತೆ ನೀವು ಮಾತಾಡಿರ್ತಕ್ಕಂಥ ಮಾತುಗಳ ವಿಡಿಯೋ ಇದೆ. ಈಗಿದ್ದಾಗಲೂ ಕೂಡ ಈಗ ಅವರು ಬಂದು ಕುಳಿತುಕೊಂಡಾಗ ನೀವು ಅವರನ್ನು ಕೇರೆ ಮಾಡೋದಿಲ್ಲ, ಅವರು ನೋಡೋದಿಲ್ಲ. ಅವರ ಕೆಲಸಕ್ಕೆ ಸರಿಯಾದ ಸಂಬಳ ಕೊಡಿ. ನೀವು ಬೇರೆಯವರಿಗೆ ಏನು ಕೊಡ್ತೀರೋ ಅದನ್ನು ಕೊಡಿ. ಪರ್ಮನೆಂಟ್ ಮಾಡೋದು ಮಾಡಲ್ಲ, ಮಾಡದೇ ಇರ್ತಕ್ಕಂಥದ್ದು ನಂತರ ತೀರ್ಮಾನ ಮಾಡಿ.
ಇವಾಗ ಈ ಎನ್ ಎಚ್ ಎಂ ಹೊರಗುತ್ತಿಗೆ ನೌಕರರೇನಿದ್ದಾರೆ, ಗುತ್ತಿಗೆ ನೌಕರರೇನಿದ್ದಾರೆ, ಅವ್ರದ್ದು ಸಮಸ್ಯೆ ಖಂಡಿತ ಸಹಾನುಭೂತಿ ನಮ್ಗೆಲ್ರಿಗೂ ಕೂಡ ಇದೆ. ಅದೇ ಗುತ್ತಿಗೆ ಅಂತ ನಾನು ಚೇಂಜ್ ಮಾಡಿದೆ, ಹೊರಗುತ್ತಿಗೆ ಅಲ್ಲ, ಗುತ್ತಿಗೆ ನೌಕರರು. ಆ ಕಾರಣದಿಂದ ತಮ್ಮ ಸರ್ಕಾರ ಇದ್ದಾಗ ಅವರು ಬಹಳ ದಿವಸ ಪ್ರೊಟೆಸ್ಟ್ ಕೂತಿದ್ರು, ಯಾರು ಕೂಡ ನಿಮ್ಮಿಂದ ಒಬ್ಬರು ಕೂಡ ಹೋಗಿ ಅವರಿಗೆ ಯಾವುದೇ ರೀತಿಯ ಒಂದು ಸಮಾಧಾನಕ್ಕೆ ಅವರು ಉತ್ತರನೂ ಕೂಡ ಕೊಡಲಿಲ್ಲ. ಈಗ ನಾವು ಬಂದ ಮೇಲೆ ನಾವು ಅವಸಂತ ಖಂಡಿತ ಹೇಳಿದ್ದು ನಿಮ್ಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ನಾವು ಅದೆಲ್ಲ ಹೇಳಿದ್ದೀವಿ, ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಾವು ವಿರೋಧ ಪಕ್ಷದಲ್ಲಿದ್ದಾಗ ಅವ್ರನ್ನ ಭೇಟಿ ಮಾಡಿದಾಗ ಹೌದು ನಮ್ಮ ನಮ್ಗೆ ಅಧಿಕಾರಕ್ಕೆ ಬಂದಾಗ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ನಮ್ಗೆ ಇನ್ನೂ ಸಮಯ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಅನೇಕ ಯೋಜನೆಗಳು ಈಗ ಜಾರಿ ಮಾಡಿದ್ವಿ. ಮೊನ್ನೆ ಆಶಾ ಕಾರ್ಯಕರ್ತರು ಪ್ರೊಟೆಸ್ಟ್ ಕೂತ್ಕೊಂಡಾಗ ನಮ್ಮ ಸರ್ಕಾರ ಅವ್ರಿಗೆ ಕನಿಷ್ಠ ನಾವು ಇಷ್ಟು ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ. ಈಗ ಹತ್ತು ಸಾವಿರ ನಿಮ್ಗೆ ತಿಂಗಳ ತಿಂಗಳಿಗೆ ಬರುವಂತ ರೀತಿಯಲ್ಲಿ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ಸೊ ನಿಮ್ ಕಾಲದಲ್ಲಿ ಏನೂ ಮಾಡಲಿಲ್ಲ. ಈಗ ಕೂಡ ನಾವು ಪರಿಶೀಲನೆ ಮಾಡ್ ಮಾಡ್ತಾ ಇದ್ದೀವಿ, ಹೇಗೆ ಮುಂದೆ ಮಾಡ್ಬೋದು, ಯಾವ ರೀತಿಯಾಗಿ ಮಾಡ್ಬೋದು ಅಂತ. ನಮ್ಮ ಸರ್ಕಾರ ಬಂದ್ಮೇಲೆ ಈಗ ಅವ್ರಿಗೆ ಟರ್ಮ್ ಇನ್ಶೂರೆನ್ಸ್ ಮಾಡಿಕೊಟ್ಟಿದ್ದೀವಿ, ಆಕ್ಸಿಡೆಂಟ್ ಇನ್ಶೂರೆನ್ಸ್ ಮಾಡಿಸ್ಕೊಟ್ಟಿದ್ದೀವಿ ಮತ್ತು ಅವ್ರಿಗೆ ಪ್ರತ್ಯೇಕವಾದಂಥ ಆರೋಗ್ಯ ವಿಮೆ ಸ್ಕೀಮನ್ನು ಕೂಡ ತಗೊಂಡ್ಬರ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಆಮೇಲೆ ನಾನೇ ಅವ್ರಿಗೆ ಹೋಗಿ ಭೇಟಿ ಮಾಡಿದೆ, ನಮ್ಮ ಅಧಿಕಾರಿಗಳು ಕೂಡ ಭೇಟಿ ಮಾಡಿದ್ರು, ಅವ್ರನ್ನು ಕೂಡ ಕರೆಸಿದ್ದೀನಿ. ಮತ್ತೆ ನಾನು ಹತ್ತನೇ ತಾರೀಕು ನೀವು ಬನ್ನಿ, ಕೂತ್ಕೊಂಡೆಲ್ಲ ಮಾತಾಡೋಣ ಅಂತ ಹೇಳಿದ್ದೀನಿ. ಏನ್ ನಾವು ಮಾಡ್ಬೋದು ನಮ್ಮ ಇತಿಮಿತಿ ಒಳಗಡೆ. ಈಗ ತಾವು ಹೇಳಿದ್ರಿ ಹೆಚ್ಚು ಸಂಬಳ ಆದ್ರೂ ಹೆಚ್ಚು ಕೊಡೋ ಥರ ಒಂದು ಒಂದು ಪ್ರಕ್ರಿಯೆ ಮಾಡಿ ಅಂತ. ಅದನ್ನು ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ಆ ಮಾತುಕತೆ ಆದ ನಂತರ ಏನ್ ಅಂತಿಮ ತೀರ್ಮಾನ ಆಗುತ್ತೆ ನಾನು ಈಗಲೇ ಹೇಳಕ್ಕಾಗಲ್ಲ. ಅವ್ರನ್ನ ನಾವೆಲ್ಲ ಕರೀತಾ ಇದೀವಿ. ಮತ್ತೆ ಹತ್ತನೇ ತಾರೀಕು ಮೀಟಿಂಗ್ ಇಟ್ಕೊಂಡಿದ್ದೀನಿ, ಯಾರು ಸ್ಟ್ರೈಕ್ ಕೂತಿದ್ರು. ಸೊ ನಾವು ಅವ್ರನ್ನ ಎಲ್ಲರೂ ಯಾರನ್ನು ಕೂಡ ನಾವು ದೂರ ಇಡ್ತಾ ಇಲ್ಲ, ಅವ್ರ ಜೊತೆ ಸಮಾಲೋಚನೆಯಲ್ಲೇ ಇದ್ದೀವಿ. ಆದ್ರಿಂದ ಖಂಡಿತವಾಗಿಯೂ ನಾವು ಅವರ ಪರವಾಗಿ ಏನು ಸಾಧ್ಯ ಆಗತ್ತೆ ತೀರ್ಮಾನಗಳು ತಗೊಳ್ತೀವಿ. ಮತ್ತೆ ಮುಂದಿನ ದಿವಸಗಳಲ್ಲಿ ಇದು ಯಾವ ರೀತಿಯಾಗಿ ನಾವು ಅವರನ್ನ ಪರ್ಮನೆಂಟ್ ಆಗಿ ತಗೊಳ್ತಕ್ಕಂಥದ್ದಕ್ಕೆ ಆ ಸಾಧ್ಯತೆಗಳ ಬಗ್ಗೆ ನಾವು ಅದನ್ನು ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಗೆ ಇನ್ನೂ ಸಮಯ ಇದೆ, ಈ ಸರ್ಕಾರಕ್ಕೆ ಇನ್ನೂ ಮೂರು ವರ್ಷ ಇದೆ. ಅದಕ್ಕೋಸ್ಕರ ನಾವು ಮಾಡಕ್ ಮಾಡಕ್ ಆಗದೇ ಇಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಈಗ ಮಾಡೋದಿಲ್ಲ ನಾವು, ಅದು ನನ್ನ ಗಮನದಲ್ಲಿ ಇಲ್ಲವೇ ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ನಮ್ಮ ಗಮನದಲ್ಲಿದೆ, ಹೇಗ್ ಮಾಡಕ್ ಸಾಧ್ಯ ಅಂತ ಕೂಡ ನಾವು ಅದನ್ನು ನೋಡ್ತಾ ಇದ್ದೀವಿ. ಅದರಿಂದ ಅವ್ರ ಪರವಾಗಿ ನಾವು ಖಂಡಿತವಾಗಿ ಇದ್ದೇವೆ. ಮತ್ತೆ ಏನೇನು ಸಾಧ್ಯ ಆಗುತ್ತೆ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಕೂಡ ನಮ್ಮ ಈಗ ಅವ್ರಿಗೆ ಟ್ರಾನ್ಸ್ಫರ್ ಕೇಳಿದ್ರು, ಇದುವರೆಗೂ ಇರಲಿಲ್ಲ. ಒನ್ ಟೈಮ್ ಟ್ರಾನ್ಸ್ಫರ್ ಕೊಡ್ತೀವಿ ಅಂತ ಹೇಳಿದೀವಿ, ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳಿದೀವಿ, ಹೆಲ್ತ್ ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳಿದೀವಿ. ಪ್ರತಿ ವರ್ಷ ಐದು ಪರ್ಸೆಂಟ್ ಹೆಚ್ಚಳ ಮಾಡ್ತಾ ಇದೀವಿ ಸಂಬಳ ಅವ್ರಿಗೆ. ಸೊ ಈ ತರದ ಕ್ರಮಗಳು ತಗೊಂಡಿದ್ದೇವೆ. ಇದರ ಬಗ್ಗೆ ಖಂಡಿತ ನಾವು ಪರಿಶೀಲನೆ ಮಾಡ್ತೀವಿ ಮಾನ್ಯ ಸಭಾಪತಿಗಳು.
ಸಚಿವರಲ್ಲಿ ಕಳಕಳಿ ವಿನಂತಿ. ನೋಡಿ, ಇವನ್ನೆಲ್ಲ ರೆಕ್ರೂಟ್ಮೆಂಟ್ ಮಾಡ್ಬೇಕಾದ್ರೆ you have followed all the procedures. ಯಾವುದೇ ನೇಮಕಾತಿ ಮಾಡಬೇಕಾದ್ರೆ ನೋಟಿಫಿಕೇಶನ್ ಕೊಡಬೇಕು, ನೋಟಿಫಿಕೇಶನ್ ಕೊಟ್ಟಿರಿ, ಇಂಟರ್ವ್ಯೂ ಮಾಡಿದಿರಿ, ಮೆರಿಟ್ ಅಂಡ್ ರೋಸ್ಟರ್ ಪ್ರಕಾರ ನೇಮಕಾತಿ ಆಗ್ಯದ. ಹೀಗಾಗಿ ಲೀಗಲ್ ಕಾಂಪ್ಲಿಕೇಶನ್ಸ್ ಏನೂ ಬರಂಗಿಲ್ಲ ಪರ್ಮನೆಂಟ್ ಮಾಡಕ. ನೀವು ಉತ್ತರ ಕೊಡ್ತೀರಿ, ಉಳಿದ ಇಲಾಖೆಯೊಳಗೆ ಏನೇನದಾರ ಅವ್ರು ಅವ್ರನ್ನ ಪರ್ಮನೆಂಟ್ ಮಾಡೋ ಮುಂದೆ ನಿಮ್ಮನ್ನು ಮಾಡ್ತೀವಿ ಅಂತ ಉತ್ತರ ಕೊಡ್ತೀರಿ ಸರ್. ಅದು ಉಳ್ಕೆದ್ ಕಂಪೇರ್ ಮಾಡಬೇಡಿ. ನೋಟಿಫಿಕೇಶನ್ ಆಗ್ಯದ, ಇಂಟರ್ವ್ಯೂ ಆಗ್ಯದ, ಮೆರಿಟ್ ಅಂಡ್ ಕಾಸ್ಟ್ ಮ್ಯಾಗ ನೀವು ಮಾಡಿರಿ, ನಂಬರ್ ಒನ್ ಸರ್. ಇದೇ ಪ್ರಕಾರ ನಮ್ಮ ದೇಶದೊಳಗ ನಿಮ್ಗ ಮಣಿಪುರದೊಳಗ ಆರ್ಡರ್ ಕಾಪಿ ಕೊಡ್ತೀನಿ ಸರ್, ತಂದಿನಿ. ಮಣಿಪುರದೊಳಗ ಇದ ಇದೇ ರೀತಿ ಮಾಡಿದ್ದನ್ನ ಪರ್ಮನೆಂಟ್ ಮಾಡಿದ್ರು. ಆಮೇಲೆ ರಾಜಸ್ಥಾನದೊಳಗ ಪರ್ಮನೆಂಟ್ ಮಾಡಿದ್ದಾರೆ. ಮಹಾರಾಷ್ಟ್ರದೊಳಗೆ ಮೊನ್ನೆ ಹೌಸ್ ನಡೆದಾಗ ನಾವು ಮಾಡ್ತೀವಿ ಅಂತ ತಗೊಂಡು ಡಿಕ್ಲೇರ್ ಮಾಡಿದ್ದಾರೆ ಸರ್. ಬೇರೆ ರಾಜ್ಯದೊಳಗೆ ಮಾಡಿವಾಗ ಅಷ್ಟು ಕಾಪಿ ಕೊಡ್ತೀನಿ ನಿಮಗೆ ಸರ್, ನಾನು ಅಷ್ಟು ಕಾಪೀಸ್ ತಂದೀನಿ. ಬೇರೆ ರಾಜ್ಯದೊಳಗೆ ಮಾಡಿದ್ದಾರೆ, ನೀವು ಪ್ರಾಮಿಸ್ ಮಾಡಿರಿ ಮತ್ತು ಪ್ರಣಾಳಿಕೆಯೊಳಗೆ ಇಷ್ಟೆಲ್ಲ ಹೊರಡಿಸಿರಿ, ನಿಮ್ ನಂಬಿಕೊಂಡಾರ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸರ್. ನೀವು ಇಪ್ಪತ್ ಸರ್ ಇಪ್ಪತ್ತು ವರ್ಷ ಆಯ್ತು ಸರ್.
ಮಾನ್ಯ ಸಭಾಪತಿಗಳೇ, ನಾನೀಗಾಗ್ಲೇ ಹೇಳಿದ್ದೀನಿ, ನಮ್ಮ ಸರ್ಕಾರಕ್ಕೆ ಇನ್ನೂ ಮೂರು ವರ್ಷ ಅವಧಿ ಇದೆ.
ಏನ್ ಹೇಳ್ಬೇಕು ಅವ್ರು ಹೇಳಿ. ನಾನು ಏನ್ ಮಾಡಕ್ ಸಾಧ್ಯ ಐತಿ ಮಾಡ್ತೀವಿ ಅಂತ
ಪ್ರಣಾಳಿಕೆಯಲ್ಲಿ
ಅಲ್ಲ, ಈ ಬೇರೆ ರಾಜ್ಯದೊಳಗೆ
ಹೇಳ್ತೀನಿ.
ಹೇಳಿದ್ದನ್ನೆಲ್ಲ ನಾವು ಎಲ್ಲವನ್ನು ಕೂಡ ಒಂದ್ ನಿಮಿಷ, ಪ್ರಣಾಳಿಕೆಯಲ್ಲಿ ಹೇಳಿದ್ದನ್ನ ಎಲ್ಲವನ್ನು ಕೂಡ ಒಂದೇ ಒಂದೇ ವರ್ಷದಲ್ಲಿ ಎರಡನೇ ವರ್ಷದಲ್ಲಿ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ಮಾಡಿದ್ದಾರೆ ಬೇರೆ ಅಲ್ಲ
ಸರ್ಕಾರ ತೀರ್ಮಾನಗಳು ತಗೊಂಡು ನೀವ್ ಹೇಳಿದ್ರಲ್ಲ,
ಸರ್, ನನ್ ರಾಜಸ್ಥಾನ ಮಣಿಪುರ ಕಾಪಿ ಕೊಡ್ತೀನಿ ಸರ್.
ಅದೇ ಈಗ ಮಹಾರಾಷ್ಟ್ರದ ತಾವು ಹೇಳ್ತಾ ಇರೋದು ಮೊನ್ನೆ ಆಗಿರುವಂತದ್ದು.
ಅಲ್ಲ ಮನೆ ಇವೆಲ್ಲ ಆಗ್ಯಲ್ಲ, ಮಣಿಪುರ ಆಗ್ಯದ, ರಾಜಸ್ಥಾನ ಆಗ್ಯದ.
ಬೇರೆ ಯಾವ ನೋಡಿ ಯಾವುದು ಇಡೀ ಎಷ್ಟು ಮೂವತ್ತು ರಾಜ್ಯಗಳಿದೆ ನಮ್ಮ ರಾಜ್ಯ ದೇಶದಲ್ಲಿ. ನೀವು ತಗೊಂಡ್ರ ಉದಾಹರಣೆ ಮೂರು. ನಾನು ಇಲ್ಲ ಅಂತಾನೂ ಹೇಳ್ತಾ ಇಲ್ಲ. ಸರ್ಕಾರಕ್ಕೆ ಎಲ್ಲ ಎಲ್ಲ ನೋಡ್ಕೊಂಡು ತೀರ್ಮಾನ ತಗೊಳ್ತೀವಿ. ಆದ್ರೆ ನಮ್ಮ ಸರ್ಕಾರ ಕಮಿಟ್ಮೆಂಟ್ ಇದೆ, ಇಲ್ಲ ಅಂತ ತಾವು ಹೇಳಕ್ ಹೋಗ್ಬೇಡಿ.
ಏ ನಾ ಹೇಳಿಲ್ಲ
ನೀವೆಲ್ಲವನ್ನು ಎಲ್ಲ ಈಗಲೇ ಆಗ್ಬಿಡ್ಬೇಕು ಅಂತ ನೀವು ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಆದ್ರೆ ನಾನು ಅವ್ರ ಜೊತೆ ಮಾತುಕತೆಯಲ್ಲೂ ಇದ್ದೀನಿ, ಅವ್ರ ಜೊತೆ ಚರ್ಚೆನೂ ಮಾಡ್ತಾ ಇದ್ದೀವಿ, ಅವ್ರ ಸ್ಟ್ರೈಕು ವಿಡ್ರಾ ಮಾಡಿಸಿದೀವಿ. ನಿಮ್ ಕಾಲದಲ್ಲಿ ಮೂವತ್ತು ನಲವತ್ತು ದಿವಸ ಸ್ಟ್ರೈಕ್ ಕೂತಿದ್ರು, ಗೊತ್ತಾಯ್ತಲ್ಲ?
ಸರ್. ಆ ಸರ್ಕಾರ ಈ ಸರ್ಕಾರ ಬ್ಯಾಡ್ ಸರ್. ಈಗ ನೀವು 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 ಕಮಿಟ್ಮೆಂಟ್ ಆಗಿಲ್ಲ ಅಂತ ಇಷ್ಟು ಕೇಳಾಕತ್ತೀನಿ ನಾನು ಸರ್.
ಅದರಿಂದ ನೀವು ಹೆಂಗಿದ್ರಿ, ನಾವೇ ನಾವ್ ಹೇಗಿದ್ವಿ ಅದು ಬೇರೆ ಪ್ರಶ್ನೆ. ಬಟ್ ನಾವು ಅವ್ರ ಪರವಾಗಿ ಇದ್ದೇವೆ. ಏನೇನ್ ಸಾಧ್ಯ ಆಗುತ್ತೆ ಮಾನ್ಯ ಸಭಾಪತಿ ನಾವು ಮಾಡ್ತೀವಿ.
ಹತ್ತನೇ ಹತ್ತನೇ ತಾರೀಕು ಹತ್ತನೇ ತಾರೀಕು
ಸರ್ ಕೊನೆ
ಕಾಯಮಾತಿ ಮಾಡೋ ಬಗ್ಗೆ ಖಂಡಿತ ನಾನು ಪರಿಶೀಲನೆ ಮಾಡಿ ಸರ್ಕಾರ ಹಂತದಲ್ಲಿ
ಸರ್, ಆ ವಯೋಮಿತಿ ಮೀರ್ಲಿಕತ್ತದ. ಇಪ್ಪತ್ತು ವರ್ಷ ಕೆಲಸ ಮಾಡ್ಯಾರ. ಕೋವಿಡ್ ಅವಧಿ ಒಳಗ ಬಹಳ ಜೀವದ ಅಂಗ ತೊಡೆದವ್ರು ಮಾಡಿದ್ದಾರೆ.
ನಮ್ ನಮಗೂ ಅಷ್ಟೇ. ನೀ- ನೀವೇ ಸರ್ಕಾರದ ನಿಮ್ಗೆ ಯಾಕೆ ಕಮಿಟ್ಮೆಂಟ್ ಬರಲಿಲ್ಲ?
ಅಲ್ಲ ಸರ್, ನಾ ಹೇಳಕ್ ನಮ್ದು ಬಿಡಿ ಸರ್, ನೀವು ಪ್ರಾಮಿಸ್ ಮಾಡಿರಲ್ಲ ಸರ್ ನೀವು.
ನೀವೇ ಸರ್ಕಾರದಲ್ಲಿ ಇದ್ರಿ. ನಿಮ್ಮ ಸರ್ಕಾರ ಇದ್ದಾಗ ಇದೇ ಕಳಕಳಿ ನೀವು ಯಾಕೆ ವ್ಯಕ್ತಪಡಿಸಲಿಲ್ಲ ಆಗ?
ನೀವ್ ಯಾಕೆ ಸರ್, ನಾನು ನಿಮ್ ಸರ್ಕಾರ ಟೀಕಾ ಮಾಡಕತ್ತಿಲ್ಲ, ನಾನು ಟೀಕಾ ಮಾಡಕತ್ತಿಲ್ಲ ನಾನು.
ನಿಮ್ಗೆ ಜವಾಬ್ದಾರಿ ಇಲ್ವಾ ಅವಾಗ? ನಿಮ್ ಜವಾಬ್ದಾರಿ ಇರ್ಲಿಲ್ವಾ ಅವಾಗ?
ಯಾಕೆ ನೀವ್ ಹೇಳಕತ್ತೀರಿ? ನೀವು ನಾವು ಟೀಕಾ ಮಾಡಿಲ್ರಿ ನಿಮ್ಮನ್ನ, ನಿಮ್ ಟೀಕಾ ಮಾಡಿಲ್ಲ ನಾನು.
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್. ಈಗ ಅವ್ರಿಗೆ ಅವ್ರು ಹೇಳ್ತಾ ಇರೋದು ಇಪ್ಪತ್ತು ವರ್ಷದ ಇದ್ದಾರೆ, ಎಲ್ಲ ಕರೆಕ್ಟು.
ಪ್ರಾಮಿಸ್ ಮಾಡಿರಿ, ಪ್ರಾಮಿಸ್ ಹಂಗ್ ನಡ್ಕೊಂತ ಹೇಳಿ ನಾನು.
ನಿಮ್ಮ ಅವ್ರ ಸರ್ಕಾರ ಇದ್ದಾಗ ತಿರುಗೂ ನೋಡ್ಲಿಲ್ಲ ಅವರು.
ನೋಡಿ.
ಸರ್, ಅವರು ಪಗಾರ ಬಗ್ಗೆ ಮಾತಾಡ್ತಾರೆ.
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಹತ್ತನೇ ತಾರೀಕು ನೀವು ಸಭೆ ಕರೆದಿರಿ, ದಯಮಾಡಿ ಅವ್ರನ್ನ ಕರೆದು ಚರ್ಚೆ ಮಾಡಿ ಮುಗಿಸಿ.
ಮಾನ್ಯ ಸಭಾ ಸಭಾ ಸಭಾಪತಿ ಅವ್ರನ್ನ ಕರಿತೀವಿ.
ಆಯ್ತಾಯ್ತು,
ಅದು ಅವ್ರ ಜೊತೆ ಇಲ್ಲ, ಇವ್ರನ್ನಲ್ಲ, ಅವ್ರನ್ನ ಕರಿತೀವಿ.
ಅವ್ರು ಕರೀರಿ, ಕರೆದು ಚರ್ಚೆ ಮಾಡಿ ಸದನಕ್ಕೆ ಮಾಹಿತಿ ಕೊಡಿ, ಸದನಕ್ಕೆ ಮಾಹಿತಿ ಕೊಡಿ.
ಕರೆದು ಮಾತಾಡಿ ನಂತರ ಏನಾಗುತ್ತೆ ಮಾತುಕತೆ ಮಾಡಿ ತಿಳಿಸ್ತೀನಿ ಮಾನ್ಯ ಸಭಾಪತಿ.
ಅಗತ್ಯ ಸೇವೆಯನ್ನು ನೀಡುವ ಹುದ್ದೆಯಲ್ಲಿದ್ದರೂ ಕೂಡ ನಮಗೆ ಸೌಲಭ್ಯದಲ್ಲಿ, ವೇತನದಲ್ಲಿ, ಕಾಯಮಾತಿಯಲ್ಲಿ ಯಾವುದೇ ಪ್ರಾಮುಖ್ಯತೆಯನ್ನು ನೀಡಿರುವುದಿಲ್ಲ. ಸರ್ಕಾರದ ಮಹತ್ವಾಕಾಂಕ್ಷಿ ಆರೋಗ್ಯ ಯೋಜನೆಗಳಾದ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮ, ಕುಟುಂಬ ಕಲ್ಯಾಣ ಯೋಜನೆ, ತಾಯಿ ಮಕ್ಕಳ ಆರೋಗ್ಯ ಕಾರ್ಯಕ್ರಮ, ಅಸಾಂಕ್ರಾಮಿಕ ರೋಗಗಳ ಪತ್ತೆ ಮತ್ತು ತಡೆಗಟ್ಟುವಿಕೆ ಕಾರ್ಯಕ್ರಮ, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ, ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ, ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮ, ಸಾಂಕ್ರಾಮಿಕ ರೋಗಗಳ ನಿರ್ಮೂಲನಾ ಕಾರ್ಯಕ್ರಮ, ಹದಿನೈದನೇ ಹಣಕಾಸು ಯೋಜನೆಯ ಕಾರ್ಯಕ್ರಮವಾದ ನಮ್ಮ ಕ್ಲಿನಿಕ್, ನಿರ್ಣಾಯಕ ಆರೈಕೆ ಘಟಕ.